ಕಾಪಾಡಿಕೊಳ್ಳುವ ಬಗ್ಗೆ ಮತ್ತೆ ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡುವ ಬಗ್ಗೆ ಇವತ್ತು ನಾವು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಶಿವಮೊಗ್ಗ ಜಿಲ್ಲಾ ಈ ವಿಡಿಯೋವನ್ನು ಅನ್ನು ಇದ್ದೀವಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಇವತ್ತು ಏನಾದರೂ ಒಂದು ಕ್ರೈಮ್ ಆದಾಗ ಯಾವ್ದು ಒಂದು ಸಣ್ಣ ಪುಟ್ಟ ಗಲಾಟೆ ಆದಾಗ ಅದಕ್ಕೆ ಕೋಮು ಬಣ್ಣ ಹಚ್ಚಿ ಹಿಂದೂ ಮುಸ್ಲಿಂ ಮಾಡಿ ಅದಕ್ಕೆ ರಾಜಕೀಯ ಲಾಭ ಪಡೆಯುವಂತಹ ಷಡ್ಯಂತ್ರಗಳು ಬಹಳ ಹಿಂದಿನಿಂದ ನಡೀತಾ ಬರ್ತಾ ಇದೆ ನೀವು ನಿಮಗೂ ಮತ್ತೆ ಮೊನ್ನೆ ಏನಾಗಿದೆ ಆರಂಭದಲ್ಲಿ ಒಂದು ಸಣ್ಣ ಇಶ್ಯೂ ಅಲ್ಲಿ ಒಂದ ಮೂರು ಜನ ಸೇರ್ಕೊಂಡು ಒಬ್ಬರಿಗೆ ಹೊಡೆದಿದ್ದಾರೆ ಅವರೇ ಹುಡುಕೋದು ನಿಂತಂತೆ ಅವನು ಕೂಡ ಇವನು ಕೂಡ ಏನು ಹುಡುಕೋದು ನಿಂತಂತೆ ಅದೇನೋ ಒಂದು ವೈಯಕ್ತಿಕ ವಿಚಾರ ಪೊಲೀಸರು ಇದ್ದಾರೆ ಕ್ರೈಮ್ ಕ್ರೈಮ್ ಏನಿದೆ ಪೊಲೀಸರು ಬರುತ್ತೆ ಅದನ್ನು ಕಂಪ್ಲೇಂಟ್ ತಗೊಂಡು ಅವರು ಕಾನೂನು ಕಾರ್ಯಾಚರಣೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅವ್ರು ಮಾಡ್ತಾರೆ ಆದ್ರೆ ಇವತ್ತು ಆ ಒಂದು ಇನ್ಸಿಡೆಂಟ್ ಅನ್ನು ತಗೊಂಡು ಇವತ್ತು ಹಿಂದೂ ಮುಸ್ಲಿಂ ಮಾಡ್ಕೊಂಡಿ ಇವತ್ತು ಮೂರು ಜನನು ಅವರು ಏನು ಹೊಡೆದಿದ್ದಾರೆ ಒಂದ್ ಅಲ್ಲೇ ಮಾಡ್ತಾ ಇದ್ದಾರೆ ಆ ವಿಡಿಯೋ ಅಲ್ಲಿ ಆ ವಿಡಿಯೋ ಅಲ್ಲಿ ಇಟ್ಕೊಂಡು ಇವರು ಮೂರು ಜನ ಮುಸ್ಲಿಂ ಅವರು ಮುಸ್ಲಿಂ ಗುಂಡಾಗಳು ಅದು ಇದು ಅಂತ ಹೇಳಿ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಇವತ್ತು ಇಲ್ಲಿನ ಶಾಸಕರು ಏನು ಇವತ್ತು ಶಿವಮೊಗ್ಗದ ಶಾಂತಿಯನ್ನು ಭಂಗ ಮಾಡಿದ್ದೆ ಶಿವಮೊಗ್ಗದಲ್ಲಿ ಒಂದು ಹೋಮು ಕಲ್ಪ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಏನು ಕೆಲಸ ಮಾಡ್ತಿದ್ದಾರೆ ಸೋಶಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಶಿವಮೊಗ್ಗ ಜಿಲ್ಲಾ ಸಮಿತಿ ಅನ್ನೋದು ತೀವ್ರವಾಗಿ ಖಂಡಿಸುತ್ತದೆ ಅವರು ಹೋಗಿ ಪೊಲೀಸ್ ಸ್ಟೇಷನ್ಗೆ ತನಿಖೆ ಕೈಗೊಂಡಿದ್ದಾರೆ ನಂತರ ಅವರು ಮೂರು ಜನ ಹಿಡಿದಿದ್ದಾರೆ ಅಂತ ಹೇಳಿ ಪತ್ರಿಕೆ ಪತ್ರಿಕೆಗಳು ವರದಿ ಮಾಡಿದ ಮಾಡಿದ್ದಾರೆ ಅದರಲ್ಲಿ ಇಬ್ರು ಹಿಂದೂಗಳು ಇದ್ದಾರೆ ಹಲ್ಲೆ ಮಾಡುವಾಗ ಮತ್ತೆ ಒಬ್ಬ ಮುಸ್ಲಿಂ ಕೂಡ ಅದರಲ್ಲಿ ಇದ್ದಾರೆ ಸೇರಿಕೊಂಡಿ ಹಲ್ಲೆ ಮಾಡಿರುವಂತದ್ದು ಇದು ಕ್ರೈಮ್ ಅನ್ನುವುದು ಯಾವ ಧರ್ಮಕ್ಕೆ ಸೀಮಿತವಾಗಿರುವಂತಹ ಇಲ್ಲ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೇನೆ ಯಾಕಂತ ಹೇಳಿದ್ರೆ ಇಬ್ರು ಹಿಂದೂಗಳು ಇದ್ದಾರೆ ಒಂದು ಮುಸ್ಲಿಂ ಒಬ್ಬ ಮುಸ್ಲಿಂ ಇದ್ದಾರೆ ಅಂತ ಹೇಳಿದ್ರೆ ಹಿಂದೂಗಳು ಹಿಂದೂ ಗುಂಡಗಳು ಎಸ್ ನಾವಿಲ್ಲಿ ಶಾಂತಿ ಕಾಪಾಡುವಂತಹ ಒಂದು ಪ್ರಯತ್ನ ಕೂಡ ಶಿಲ್ಪದಲ್ಲಿ ಶಾಂತಿ ಕಾಪಾಡಲು ಬಹಳಷ್ಟು ವಿಡಿಯೋಗಳು ಮತ್ತೆ ಹೇಳಿಕೆಗಳು ಮತ್ತೆ ಸ್ಟೇಟ್ಮೆಂಟ್ ಗಳು ಕೊಡ್ತಾ ಬರ್ತಾ ಇದೆ ಮತ್ತೆ ಇವತ್ತು ಕೂಡ ಅದೇ ನಿಟ್ಟಿನಲ್ಲಿ ಇವತ್ತು ನಾವು ಈ ವಿಡಿಯೋ ಮಾಡ ಇವತ್ತು ಶಾಸಕರು ಏನು ಒಂದು ಇಲ್ಲಿ ಗೋವುಗಲ್ ಅರ್ಜಿಯಲ್ಲಿ ಒಂದು ರಾಜಕೀಯ ಲಾಭ ಮಾಡಲಿಕ್ಕೆ ಇವರು ಹೊರಟಿದ್ದಾರೆ ಎಸ್ ಇವರಿಗೆ ನಾಚಿಕೆ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ ಯಾಕಂತ ಹೇಳಿದ್ರೆ ಇವರ ಈ ಚಾನೆಲ್ ಬಹಳಷ್ಟು ಜನ ನೋಡಿದ್ದಾರೆ ಮತ್ತೆ ಬಹಿರಂಗ ಕೂಡ ಆಗಿದೆ ಇವರ ಏನು ಷಡ್ಯಂತ್ರ ಷಡ್ಯಂತ್ರ ಬಹಳಷ್ಟು ಸಮಯದಲ್ಲಿ ಫ್ಲಾಶ್ ಆಗಿ ಜನ ಜನರ ಮುಂದೆ ಬಂದಿದೆ ಹಾಗಾಗಿ ಈ ಒಂದು ಏನು ಹೇಳಿಕೆಗಳು ಮುಸ್ಲಿಂ ಮುಸ್ಲಿಂ ಮುಸ್ಲಿಮ ರೂಢಿಗಳು ಅದು ಅಂತ ಹೇಳಿ ನೀವು ಮಾತಾಡಿದ್ದೀರಾ ಅದನ್ನು ನೀವು ಕೂಡಲೇ ಆ ಮಾತುಗಳನ್ನು ಹೇಳಿದ್ರೆ ಕ್ರೈಮ್ ಬಗ್ಗೆ ಮಾತಾಡಿ ಕ್ರೈಮ್ ಜಾಸ್ತಿ ಆಗಿದೆ ಅಂತ ಹೇಳಿ ಮಾತಾಡಿ ಗುಡ್ಡಗಳು ಜಾಸ್ತಿ ಆಗ್ತಾ ಹೇಳಿ ಮಾತಾಡಿ ಇಲ್ಲಿ ಕಾನೂನು ಬಗ್ಗೆ ಮಾತಾಡಿ ಸುವರೆ ಪ್ರಶ್ನೆ ಆದ್ರೆ ಇವತ್ತು ಪೊಲೀಸರು ಮಾಡಿದಂತಹ ಒಂದು ಇನ್ವೆಸ್ಟಿಗೇಷನ್ ಅದು ಒಳ್ಳೆಯ ಒಂದು ಇನ್ವೆಸ್ಟಿಗೇಷನ್ ಆಗಿದೆ ನಾವು ಅದಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ ಅದರಲ್ಲಿ ಇಬ್ರು ಹಿಂದೂಗಳು ಒಬ್ಬ ಮುಸಲ್ಮಾನ ಸಿಕ್ಕಿದ್ದಾರೆ ಅಂತ ಹೇಳಿ ಅದಕ್ಕೂ ಕೂಡ ಬಹಿರಂಗ ಮಾಡಿ ಇವತ್ತು ಸಿಗತ್ತೆ ಭಾವಿಸಿಕೊಂಡು ಹೋಗಬಾರ್ದು ಯಾಕಂತ ಹೇಳಿದ್ರೆ ನಮ್ಗೆಲ್ಲ ಶಿವಮೊಗ್ಗದ ಪ್ರಜ್ಞಾವಂತ ನಾಗರಿಕರು ನಾವೆಲ್ಲರೂ ಶಾಂತಿ ಕಾಪಾಡುವ ಒಂದು ಕೆಲಸ ಮಾಡಬೇಕಾಗಿದೆ ಇವತ್ತು ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಇಂತಹ ಒಂದು ರಾಜಕಾರಣಿಗಳಿಂದ ಇಂತಹ ಬಿಜೆಪಿಗಳಿಂದ ಇವತ್ತು ಶಿವಮೊಗ್ಗ ಬಹಳಷ್ಟು ಹೆಸರು ಎಟ್ಕೋಬಿಟ್ಟಿದೆ ಇಲ್ಲಿ ಬಹಳಷ್ಟು ಜನ ಇಲ್ಲಿ ಬರೆಯ বর বর বো বর বো ಪಾಠ ಜಿಲ್ಲಾ ಸಮಿತಿಗಳಿಂದ ಮನವಿ ಏನಂತ ಹೇಳಿದ್ರೆ ಏನ್ ಇವತ್ತು ಹಿಂದೂ ಮುಸ್ಲಿಂ ಅಂತ ಆಗ್ತಾ ಇದೆ ಅದರಲ್ಲಿ ನೀವು ಕೂಡ ಭಾಗಿಯಾಗಬೇಡಿ ಮತ್ತೆ ಇಂತಹ ಒಂದು ರಾಜಕೀಯ ರಾಜಕೀಯ ಪ್ರೇರಿತ ಹೇಳಿಕೆಗಳಿಗೆ ಆಗ್ಬೇಡಿ ಮತ್ತೆ ಏನು